ಕುಮಟಾದಲ್ಲಿ ಭ್ರಷ್ಟಾಚಾರ ನಡೆದಿದ್ದರೆ ದಾಖಲೆ ಸಮೇತ ಸಾಬೀತುಪಡಿಸಿ ಎಂದು ಶಾಸಕ ದಿನಕರ್ ಶೆಟ್ಟರು ಜೆಡಿಎಸ್ಗೆ ಸವಾಲು ಹಾಕಿದ ಬೆನ್ನಲ್ಲೇ ಶಾಸಕ ದಿನಕರ್ ಶೆಟ್ಟರ ವಿರುದ್ಧವೇ ಈಗ ಭ್ರಷ್ಟಾಚಾರದ ಆರೋಪ ಎದುರಾಗಿದ್ದು, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಎಂದು ಜೆಡಿಎಸ್ ಕಾರ್ಯಕರ್ತರು ಸಾಮಾಜಿಕ ಜಾಲತಾಣದಲ್ಲಿ ಟೀಕಿಸುವಂತಾಗಿದೆ. ಹೌದು, ಕುಮಟಾದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಬಿರುಕು ಕಾಣಿಸಿಕೊಂಡ ಮೇಲೆ ಶಾಸಕ ದಿನಕರ್ ಶೆಟ್ಟಿ ಮತ್ತು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ನಡುವೆ ವಾಕ್ಸಮರದ ಜಟಾಪಟಿ ನಡೆದಿದೆ. ಹೈಕೋರ್ಟ್ನಲ್ಲಿ ಶಾಸಕ ದಿನಕರ್ ಶೆಟ್ಟರಿಗೆ ಗೆಲುವು ದೊರೆತ ಬಳಿಕ ವಿಜಯೋತ್ಸವ ನಡೆಸಿ ಜೆಡಿಎಸ್ ಮುಖಂಡ ಸೂರಜ್ ಸೋನಿ ವಿರುದ್ಧ ಬಹಳ ಲಘುವಾಗಿ ಹೇಳಿಕೆ ನೀಡುವ ಮೂಲಕ ಅಣಕಿಸಿದ್ದರು. ಸೋನಿ ಹೋದ ಕಾರ್ಯಕ್ರಮಗಳಲ್ಲೆಲ್ಲ ಅತ್ತು ತನಗೆ ಮೋಸ ಆಯಿತು ಎಂದು ಹೇಳಿಕೊಂಡಿದ್ದರು. ಅವರು ಅಳುವುದನ್ನ ಕಡಿಮೆ ಮಾಡಬೇಕು ಎಂದು ಟೀಕಿಸಿದ್ದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸೋನಿ ಅವರು, ಮೈತ್ರಿ ಧರ್ಮವನ್ನು ಪಾಲಿಸದ ಬಿಜೆಪಿಯ ದಿನಕರ್ ಶೆಟ್ಟರ ವಿರುದ್ಧ ಕಿಡಿಕಾರುವ ಜೊತೆಗೆ ನನ್ನ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಕುಮಟಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನ ಬಯಲಿಗೆಳೆಯುವ ಎಚ್ಚರಿಕೆ ನೀಡಿದ್ದರು. ಈ ಎಚ್ಚರಿಕೆಗೆ ತಿರುಗೇಟು ನೀಡಿದ ದಿನಕರ್ ಶೆಟ್ಟರು, ಸೋನಿ ಅವರಿಂದ ನಾವು ಮೈತ್ರಿ ಧರ್ಮದ ಪಾಠ ಹೇಳಿಸಿಕೊಳ್ಳುವ ಅಗತ್ಯವಿಲ್ಲ. ಅವರಿಗೆ ತಾಕತ್ತಿದ್ದರೆ ನನ್ನ ಕ್ಷೇತ್ರದಲ್ಲಿ ನಡೆದ ಭ್ರಷ್ಟಾಚಾರವನ್ನ ದಾಖಲೆ ಸಮೇತ ಬಿಡುಗಡೆಗೊಳಿಸಿ ದೂರು ಸಲ್ಲಿಸಿ ಎಂದು ಸವಾಲು ಹಾಕಿದ್ದರು. ಈ ಸವಾಲು ಹಾಕಿದ ಬೆನ್ನಲ್ಲೇ ಶಾಸಕ ದಿನಕರ್ ಶೆಟ್ಟಿ ಅವರ ವಿರುದ್ಧವೇ ಈಗ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಕುಮಟಾ ಪುರಸಭೆಯ ಕಂದಾಯ ನಿರೀಕ್ಷಕ ವೆಂಕಟೇಶ್ ಅವರು ಪತ್ರ ಬರೆದಿಟ್ಟು ನಾಪತ್ತೆಯಾಗಿದ್ದರು. ಈ ಪತ್ರದಲ್ಲಿ ಅನಧಿಕೃತ ಕಟ್ಟಡವನ್ನ ಏಕಾತೆಗೆ ಪರಿವರ್ತಿಸಿಕೊಡಿ ಎಂದು ಪುರಸಭೆಯ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಅವರು ಒತ್ತಡ ಹೇರುವ ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಮಾನಿಸಿ ಕಿರುಕುಳ ನೀಡಿದ್ದರು. ಅನಧಿಕೃತ ಕಟ್ಟಡವನ್ನ ಏಕಾತೆ ಮಾಡಿಕೊಡಲು ನಾಲ್ಕು ಲಕ್ಷ ರೂಪಾಯಿ ಸಿಗತ್ತೆ, ನನ್ನ ಮೇಲೆ ಶಾಸಕ ದಿನಕರ್ ಶೆಟ್ಟಿ ಅವರ ಒತ್ತಡವೂ ಇದೆ ಎಂದು ಪುರಸಭೆ ಮುಖ್ಯಾಧಿಕಾರಿಗಳು ತಿಳಿಸಿದ್ದಾರೆ ಎಂಬ ವಿಷಯವನ್ನು ಕೂಡ ಆ ಪತ್ರದಲ್ಲಿ ಉಲ್ಲೇಖಿಸಲಾಗಿತ್ತು. ಆ ಪತ್ರದಲ್ಲಿ ಬರೆಯಲಾದ ಅಂಶಗಳನ್ನು ಗಮನಿಸಿದರೆ ಪುರಸಭೆಯಲ್ಲಿ ನಡೆದ ನಾಲ್ಕು ಲಕ್ಷ ರೂಪಾಯಿ ಡೀಲ್ ಪ್ರಕರಣದಲ್ಲಿ ಶಾಸಕ ದಿನಕರ್ ಶೆಟ್ಟರ ಕೈವಾಡ ಇರುವ ಬಗ್ಗೆಯೂ ಸಾರ್ವಜನಿಕರಿಗೆ ಶಂಕೆ ಮೂಡುವಂತಾಗಿತ್ತು. ಕ್ಷೇತ್ರದಲ್ಲಿ ಒಂದೇ ಒಂದು ಭ್ರಷ್ಟಾಚಾರ ನಡೆದಿದ್ದರೆ ದಾಖಲೆ ಮೂಲಕ ಸಾಬೀತು ಮಾಡಿ ಎಂದು ಸವಾಲು ಹಾಕಿದ ಶಾಸಕರ ವಿರುದ್ಧವೇ ಭ್ರಷ್ಟಾಚಾರದ ಗಂಭೀರ ಆರೋಪ ಕೇಳಿಬಂದಿರುವುದು ಜೆಡಿಎಸ್ನ ಸೋನಿ ಮಾಡಿದ ಆರೋಪಕ್ಕೆ ಪುಷ್ಟಿ ದೊರೆತಂತಾಗಿದೆ. ಬೆಂಕಿ ಇಲ್ಲದೆ ಹೊಗೆಯಾಡಲ್ಲ ಎಂಬ ಗಾದೆಯಂತೆ ಜೆಡಿಎಸ್ ಕಾರ್ಯಕರ್ತರು ಈಗ ಪುರಸಭೆಯ ಡೀಲ್ ಪ್ರಕರಣದಲ್ಲಿ ಶಾಸಕರ ವಿರುದ್ಧ ಕೇಳಿಬಂದ ಭ್ರಷ್ಟಾಚಾರಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡುವ ಮೂಲಕ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಎಂದು ಪ್ರಶ್ನಿಸುವ ಜೊತೆಗೆ ಶಾಸಕರು ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರ ಜೊತೆಗಿದ್ದ ಕೆಲ ಬಿಜೆಪಿ ಮುಖಂಡರಿಗೂ ಈಗ ಮುಜುಗರ ಎದುರಾಗುವಂತಾಗಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಮಟ್ಟದ ಪತ್ರಿಕೆಯಾದ ವಿಜಯವಾಣಿಗೆ ಹೇಳಿಕೆ ನೀಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಪುರಸಭೆಯ ಕಂದಾಯ ನಿರೀಕ್ಷಕ ವೆಂಕಟೇಶ್ ಎಂಬುವವರ ಸರಿಯಾದ ಪರಿಚಯವೂ ನನಗಿಲ್ಲ, ಅವರೊಂದಿಗೆ ಯಾವತ್ತೂ ನಾನು ಮಾತನಾಡಿಲ್ಲ, ಇಂಥ ಘಟನೆ ನಡೆಯಬಾರದಿತ್ತು. ಆದರೆ ಪುರಸಭೆಯಲ್ಲಿ ಲಂಚಾವತಾರ, ಲೂಟಿ ಬಗ್ಗೆ ಸಾಕಷ್ಟು ದೂರುಗಳಿವೆ ಎಂದು ತಿಳಿಸುವ ಮೂಲಕ ನನಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಎಂಬಂತೆ ಶಾಸಕರು ಹೇಳಿಕೆ ನೀಡಿದ್ದಾರೆ. ಆದರೆ ಈ ಹೇಳಿಕೆಯಲ್ಲಿ ಶಾಸಕರು ಒಂದು ವಿಷಯವನ್ನ ಸ್ಪಷ್ಟಪಡಿಸಿದ್ದಾರೆ. ಪುರಸಭೆಯಲ್ಲಿ ಲಂಚಾವತಾರ ಮತ್ತು ಲೂಟಿ ನಡೆಯುತ್ತಿರುವ ದೂರುಗಳಿವೆ ಎನ್ನುವ ಮೂಲಕ ಇವರ ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ ಎಂಬುದನ್ನ ಶಾಸಕರು ತಾವಾಗಿ ಒಪ್ಪಿಕೊಂಡಂತಾಗಿದೆ. ಭ್ರಷ್ಟಾಚಾರದ ಬಗ್ಗೆ ದೂರುಗಳಿದ್ದರೆ ಕ್ಷೇತ್ರದ ಶಾಸಕರಾದ ತಾವು ಯಾಕೆ ಕ್ರಮ ಕೈಗೊಂಡಿಲ್ಲ, ಯಾಕೆ ಈ ಬಗ್ಗೆ ತನಿಖೆ ಮಾಡಿಸಿಲ್ಲ? ಅಲ್ಲದೆ ಈ ಪುರಸಭೆಯಲ್ಲಿ ಇವರದ್ದೇ ಪಕ್ಷದ ಬಿಜೆಪಿ ಆಡಳಿತ ನಡೆಸುತ್ತಿರುವಾಗಲೂ ಈ ಭ್ರಷ್ಟಾಚಾರ ತಡೆಯಲು ಯಾಕೆ ಸಾಧ್ಯವಾಗಿಲ್ಲ? ಈ ಭ್ರಷ್ಟಾಚಾರದಲ್ಲಿ ನಿಮ್ಮ ಪಕ್ಷದವರು ಯಾರಾದರೂ ಶಾಮೀಲಾಗಿದ್ದಾರಾ? ಹೀಗೆ ಹಲವು ಪ್ರಶ್ನೆಗಳು ಎದುರಾಗುವುದು ಸಹಜ. ಈ ಎಲ್ಲಾ ಪ್ರಶ್ನೆಗಳಿಗೂ ಶಾಸಕರು ಉತ್ತರ ನೀಡಲೇಬೇಕೆಂಬುದು ಜೆಡಿಎಸ್ ಕಾರ್ಯಕರ್ತರ ಆಗ್ರಹವಾಗಿದೆ. ವೇದಾಂತ ಹೇಳುವುದು ಸುಲಭ, ಅದನ್ನು ಪಾಲಿಸಲು ಸಾಧ್ಯವಿಲ್ಲ ಎಂದು ಹೇಳಿದ ಶಾಸಕರು ಈಗ ಅವರು ಎಸೆದ ಭ್ರಷ್ಟಾಚಾರದ ಸವಾಲಿನಲ್ಲೇ ಅವರೇ ಸಿಲುಕಿಕೊಳ್ಳುವಂತಾಗಿರುವುದು ನಿಜ ವಿಪರ್ಯಾಸವೇ ಸರಿ. ಒಟ್ಟಾರೆ ಈ ಭ್ರಷ್ಟಾಚಾರದ ಪ್ರಕರಣ ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪ ಪಡೆಯುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.